ಸಮಸ್ತ SDM channel ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಅವ್ರಿಗೆಲ್ಲ ಗಣೇಶ ಆಶೀರ್ವಾದ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕೆ ಮುಂಚೆ ಎರಡು ಖುಷಿ ವಿಚಾರ. ಮೊದಲನೇದೇನಪ್ಪ ಅಂದ್ರೆ, ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ಒಂದು 5 ಪ್ರೇಕ್ಷಕರಿಗೆ ನಾವು ತಿಂಗಳ ಕೊನೆಯಲ್ಲಿ ಗಿವ್ ಅವೇ ಪ್ರೈಸ್ನ ಕೊಡ್ತೀವಿ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂದ್ರೆ, ನಾವು ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿ 9742355574 ಈ ನಂಬರ್ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಂಬಂದು ಬನ್ನಿ. ಇವತ್ತಿನ ಈ ಒಂದು ವಿಶೇಷವಾದ ವಸ್ತುವಿನಿಂದ ನಿಮ್ಮ ಇಷ್ಟಪಟ್ಟಂತ ವಸ್ತು ಆಗಿರ್ಬೋದು, ನಿಮ್ಮ ಇಷ್ಟಪಟ್ಟಂತ ವ್ಯಕ್ತಿ ಆಗಿರ್ಬೋದು, ಅಥವಾ ನಿಮ್ಮ ಮನೇಲಿ ಏನಾದರೂ ಕೆಲವೊಬ್ರು ನಿಮ್ಗೆ ಆಗದೆ ಇರೋರು ಇರ್ತಾರೆ, ಅವ್ರನ್ನೂ ಕೂಡ ವಿಶೇಷವಾಗಿ ಈ ಒಂದು ವಸ್ತುವಿನ ವಶೀಕರಣ ಮಾಡೋದು. ನಾವು ಮಾಡೋಂಥ ರೆಮಿಡೀಸ್ ಆಗಲಿ ವಶೀಕರಣ ಆಗಲಿ ಎಲ್ಲ ಮನೇಲಿ ಸಿಗೋದೇ ಆಗಿರುತ್ತೆ. ಹಾಗಾಗಿ ಬನ್ನಿ ವಿಶೇಷವಾಗಿ ಇವತ್ತು ಈ ಒಂದು ವಸ್ತುವಿನ ಯಾವ ರೀತಿ ಮಾಡ್ಕೊಂಡು ನೋಡೋಣ. ಅದಕ್ಕೆ ನಮ್ಮ ಮುಂಚೆ ಎಂದಿನಂತೆ ಕಾಣಿಸೋದು. ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬು ಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ಅಂತ ಅವ್ರಿಗೆಲ್ಲ ಗಣೇಶ ಆಶೀರ್ವಾದ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಬನ್ನಿ. ಇವತ್ತು ವಿಶೇಷವಾಗಿ ಈ ಒಂದು ವಶೀಕರಣಕ್ಕೆ ಬೇಕಾಗಿದೆ ಏನಪ್ಪ ಅಂದ್ರೆ, ಒಂದು ಪೇಪರ್ ತಗೊಂಡು ಇಟ್ಕೊಂಡು ಕೇಳ್ಕೊಳ್ಳಿ. ಎಲ್ಲಾ ಸಮಸ್ಯೆನ ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ ಇದಕ್ಕೆ ವಿಶೇಷವಾಗಿ ಪೇಪರ್ ಮೇಲೆ ಓಂ ಸಾವಿತ್ರೇ ನಮಃ, ಓಂ ಸಾವಿತ್ರೇ ನಮಃ ತೋರಿಸ್ತೀನಿ. ಕೆಲವೊಬ್ರು ಕೇಳ್ತಾ ಇದ್ರು ಕಾಣಿಸ್ತಾ ಇಲ್ಲ ಮಂತ್ರ ಅಂತ. ಸಾವಿತ್ರೇ ನಮಃ, ಓಂ ಸಾವಿತ್ರೇ ನಮಃ ಅಂತ 3 ಸರಿ ಬರ್ಬೇಕಾಗತ್ತೆ. ಓಂ ಸಾವಿತ್ರೇ ನಮಃ. ಈ ತುಂಬಾ ಪವರ್ಫುಲ್ ವಶೀಕರಣ ಮತ್ತೆ ಪವರ್ಫುಲ್ ಮಂತ್ರಗಳಿವು. ಓಂ ಸಾವಿತ್ರೇ ನಮಃ, ಓಂ ಸಾವಿತ್ರೇ ನಮಃ ನೋಡ್ಕೊಳ್ಳಿ. ಓಂ ಸಾವಿತ್ರೇ ನಮಃ, ಓಂ ಸಾವಿತ್ರೇ ನಮಃ ಅಂತ ಇದನ್ನ ಬರೆದು ವಿಶೇಷವಾಗಿ ಇದಕ್ಕೆ ಒಂದು ಬಾಕ್ಸ್ ಹಾಕ್ಬಿಡಿ. ಬಾಕ್ಸ್ ಹಾಕ್ಬಿಟ್ಟು ನಿಮ್ದು ಏನೇ ಕೋರಿಕೆಗಳಿದ್ರು ಕೂಡ ನೋಡಿ ಈ ತರ ಬಾಕ್ಸ್ ಹಾಕಿ ಅದ್ರ ಸುತ್ತು ಬರ್ಕೊಂಬಿಡಿ. ನಿಮಗೆ ಏನು ಕೋರಿಕೆಗಳಿದೆ, ಅಕಸ್ಮಾತ್ ಯಾರಾದ್ರೂ ವಶೀಕರಣ ಆಗಬೇಕು ಅವ್ರ ಹೆಸರು ಕೂಡ ಬರೀಬೋದು. ಮತ್ತೆ ನಿಮ್ದು ಏನಾದರೂ ಕೋರ್ಟ್ ಕೇಸ್ ಇದ್ರೆ ಅದನ್ನು ಕೂಡ ಬರೀಬೋದು. ಮತ್ತೆ ನಿಮ್ದು ಏನು ಹಣಕಾಸು ನಿಲ್ತಾ ಇಲ್ಲ ಅದಕ್ಕೂ ಕೂಡ ಬರೀಬೋದು. ಮತ್ತೆ ಯಾವ್ದಾದ್ರು ವ್ಯಕ್ತಿ ವಶೀಕರಣ ಅದಕ್ಕೂ ಕೂಡ ಬರೀಬೋದು. ನೋಡಿ ಈ ತರ ವಿಶೇಷವಾಗಿ ಬರ್ಕೊಂಡು ನೋಡ್ಕೊಳ್ಳಿ. ಇನ್ನೊಂದ್ಸರಿ ನೋಡಿ ಈ ತರ ಬಾಕ್ಸ್ ಹಾಕಿ ಸುತ್ತು ಬರ್ಕೊಂಡು ನಿಮ್ದು ಏನೇ ಕೋರಿಕೆಗಳಿದ್ರು ಕೂಡ ಬರೀಬೋದು. ಅಂದ್ರೆ ಕಡಿಮೆ ಕೋರಿಕೆಗಳು ಬರ್ಕೊಂಡಷ್ಟು ಬೇಗ ಬೇಗ ಈಡೇರ್ತವೆ. ಹಾಗೆ ಇದನ್ನ ಬರ್ಕೊಂಡು ವಿಶೇಷವಾಗಿ ಇದಕ್ಕೆ ಸ್ವಲ್ಪ ಗೋಧಿ ತಗೊಳ್ಳಿ. ಇವತ್ತು ನವಧಾನ್ಯಗಳೊಂದಾದದ್ದು ಗೋಧಿಯಿಂದ ಮಾಡ್ತಾ ಇದ್ದೀವಿ. ಓಂ ಸಾವಿತ್ರೇ ನಮಃ ವಶಾಯ ವಶಾಯ, ಓಂ ಸಾವಿತ್ರೇ ನಮಃ ವಶಾಯ, ಓಂ ಸಾವಿತ್ರೇ ನಮಃ ವಶಾಯ ವಶ. ತುಂಬಾ ಪವರ್ಫುಲ್ ಇದು. ಇದನ್ನ ಎಲ್ಲದಕ್ಕೂ ಮಾಡ್ಕೊಬೋದು. ಓಂ ಸಾವಿತ್ರೇ ನಮಃ ವಶಾಯ ವಶ, ಓಂ ಸಾವಿತ್ರೇ ನಮಃ. ನಾನು ಎಲ್ಲಿ ಹಾಕ್ಬೇಕಂತ ಹೇಳ್ತೀನಿ. ಓಂ ಸಾವಿತ್ರೇ ನಮಃ ವಶಾಯ ವಶ, ಓಂ ಸಾವಿತ್ರೇ ನಮಃ ವಶಾಯ ವಶ, ಓಂ ಸಾವಿತ್ರೇ ನಮಃ ವಶಾಯ ವಶ, ಓಂ ಸಾವಿತ್ರೇ ನಮಃ ವಶಾಯ. ಇದನ್ನ ವಿಶೇಷವಾಗಿ ಈ ಥರ ಮಾಡಿಸ್ಕೊಳ್ಳಿ. ಓಂ ಸಾವಿತ್ರೇ ನಮಃ ವಶಾಯ ವಶ. ಮತ್ತೆ ಅವ್ರ ಹೆಸರು ಕೂಡ ಹೇಳ್ಬೋದು. ಇದನ್ನ ಪ್ರತಿದಿನ ಒಂದೊಂದು ಮಾಡ್ಕೊಳ್ಳಿ. ಹಿಡ್ಕೊಂಡು ಕೇಳ್ಕೊಂಡು ಎಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ ಇದನ್ನ ಕ್ಲೆನ್ಸಿಂಗ್ ಮಾಡ್ಕೊಂಡು. I am sorry, please forgive me, thank you, I love you. I am sorry, please forgive me, thank you, I love you. I am sorry, please forgive me, thank you, I love you. ಈ ಥರ ಕ್ಲೆನ್ಸಿಂಗ್ ಮಾಡಿಕೊಂಡು ವಿಶೇಷವಾಗಿ ಒಂದು ದಾರ ತಗೊಳ್ಳಿ. ದಾರ ತಗೊಂಡು ಇದಕ್ಕೆ ಕಟ್ಬಿಡಿ. ಓಂ ಸಾವಿತ್ರೇ ನಮಃ ವಶಾಯ ವಶ. ಓಂ ಸಾವಿತ್ರೇ ನಮಃ ವಶಾಯ ವಶಾಯ. ಓಂ ಸಾವಿತ್ರೇ ನಮಃ ವಶಾಯ ವಶ. ನೋಡಿ, ಈ ಥರ ಮಾಡಿಕೊಂಡು ವಿಶೇಷವಾಗಿ ಅದು ಯಾರು ವಶೀಕರಣ ಆಗಬೇಕು, ಏನು ವಶೀಕರಣ ಆಗಬೇಕು ಅದನ್ನು ಕೇಳಿಕೊಂಡು ವಿಶೇಷವಾಗಿ ಇದನ್ನು ತಗೊಂಡೋಗಿ ಯಾವುದಾದ್ರೂ ದೇವಸ್ಥಾನದಲ್ಲಿ ಅರಳಿ ಮರ ಇರುತ್ತಲ್ಲ ಅಲ್ಲಿ ಇಟ್ಟು ಬಂದ್ಬಿಡಿ. ನಿಮ್ಮೆಲ್ಲ ಕೋರಿಕೆಗಳು ಆದಷ್ಟು ಬೇಗ ಈಡೇರಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಆ ವಿಡಿಯೋ ಇಷ್ಟ ಆದರೆ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಯಾಕಂದ್ರೆ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ. ನೀವು ಒಂದು ವಿಡಿಯೋನ ಪೂರ್ತಿ ನೋಡೋದ್ರಿಂದ ಅವ್ರಿಗೂ ಕೂಡ ಸಹಾಯ ಆಗುತ್ತೆ. Thank you, ಧನ್ಯವಾದಗಳು. ಜೈ ಗಣೇಶ್.